ವಿಧಾನಸಭಾ ಕ್ಷೇತ್ರದ ಅಭಿವೃದ್ಧಿಯ ಹರಿಕಾರ, ಶಿಕ್ಷಣ ಪ್ರೇಮಿ, ಚಳ್ಳಕೆರೆ ಶಾಸಕ ಹ್ಯಾಟ್ರಿಕ್ ಗೆಲುವು ಗೆದ್ದಿರುವಂತಹ ರಘುಮೂರ್ತಿರವರಿಗೆ ಮುಂಬರುವ ರಾಜ್ಯ ಸಚಿವ ಸಂಪುಟದಲ್ಲಿ ಸಚಿವ ಸ್ಥಾನ ನೀಡುವಂತೆ ಚಳ್ಳಕೆರೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಹಾಗೂ ನಗರಸಭೆಯ ಸದಸ್ಯರಾದ ಕೆ. ವೀರಭದ್ರಯ್ಯನವರು ರಾಜ್ಯ ಸರ್ಕಾರಕ್ಕೆ ಒತ್ತಾಯಿಸಿದರು. ನಾಯಕನಹಟ್ಟಿ ಪಟ್ಟಣಕ್ಕೆ ಆಗಮಿಸಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕಳೆದ ಬಾರಿ ಚಳ್ಳಕೆರೆಗೆ ಆಗಮಿಸಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಶಾಸಕರ ರಘುಮೂರ್ತಿರವರ ಅಭಿವೃದ್ಧಿ ಕೆಲಸಗಳನ್ನು ನೋಡಿ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದರು. ಚಳ್ಳಕೆರೆ ವಿಧಾನಸಭಾ ಕ್ಷೇತ್ರದ ತುದಿಗಾಲಿನಲ್ಲಿ ನಿಂತಿರುವಂತಹ ಕ್ಷೇತ್ರದ ಮತದಾರರು ಸಚಿವ ಸ್ಥಾನವನ್ನ ನೋಡಬೇಕು ಅಂತ ಕಾದಿದ್ದಾರೆ. 261 ಹಳ್ಳಿಗಳಲ್ಲಿ ಎಲ್ಲ ಸಮುದಾಯದವರಿಗೂ ಕೂಡ ಭವನಗಳನ್ನ ನಿರ್ಮಿಸಿದ್ದಾರೆ. ಈ ಕ್ಷೇತ್ರದ ಮೂಲೆ ಮೂಲೆಗೂ ಕೆಲಸಗಳನ್ನ ಮಾಡಿದ್ದಾರೆ. ಅದರಿಂದಾಗಿ ಅವರಿಗೆ ಮಂತ್ರಿ ಸ್ಥಾನ ನೀಡುವಂತೆ ಆಗ್ರಹಿಸಿದ್ರು. ನಗರಸಭೆ ಸದಸ್ಯ ರಾಘವೇಂದ್ರ ಮಾತನಾಡಿ, 2,20,000 ಮತದಾರರು ರಘುಮೂರ್ತಿರವರ ಅಭಿವೃದ್ಧಿ ಕೆಲಸಗಳನ್ನ ಕೊಂಡಾಡಿದ್ದಾರೆ ಅಂತ ಹೇಳಿದ್ರು. ಈ ಸಂದರ್ಭದಲ್ಲಿ ಬಿಟಿ ರಮೇಶ್, ನಗರಸಭೆ ಸದಸ್ಯರು ಭಾಗಿಯಾಗಿದ್ರು.
ಈ ಅಭಿವೃದ್ಧಿ ಅಂತಂತಂದರೆ ಇಡೀ ಕ್ಷೇತ್ರದಲ್ಲಿ ಯಾವ ಹಳ್ಳಿಗಳಿಗೆ ಹೋದರೂ, ಯಾವ ಪಂಚಾಯತಿಗಳಿಗೆ ಹೋದರೂ ಇವರ ಅಭಿವೃದ್ಧಿ ಕೆಲಸಗಳು ಆಗಿಲ್ಲ ಅನ್ನೋದು ಒಂದೇ ಒಂದು ಅಭಿಪ್ರಾಯಗಳು ಬಂದಿಲ್ಲ ಕೆಟ್ಟದಾಗಿ. ಯಾರಿಂದನೂ ಕೂಡ ನಮ್ಮ ಹಳ್ಳಿಗೆ ಇಂಥ ಕೆಲಸ ಆಗಿಲ್ಲ, ಇಂಥ ಕೆಲಸ ಮಾಡಿಕೊಟ್ಟಿಲ್ಲ ಅಂತ ಯಾವೊಬ್ಬ ಮತದಾರರನ್ನು ಕೂಡ ನಾವು ಇದುವರೆಗೂ ಕೇಳಿಲ್ಲ. 261 ಹಳ್ಳಿ ಏನಿದಾವೆ ನಮ್ಮ ಕ್ಷೇತ್ರದಲ್ಲಿ, ಆ ಪ್ರತಿ ಹಳ್ಳಿಯೂ ಕೂಡ ಯಾವ್ದಾದ್ರು ಕನಿಷ್ಠ ಮಟ್ಟದ ಯಾವ್ದಾದ್ರು ಒಂದು ಕೆಲಸನ ಅವ್ರು ಮಾಡೇ ಮಾಡಿದ್ದಾರೆ. ಅವ್ರ ಕೆಲಸ ಇಲ್ಲದಿದ್ದ ಒಂದು ಕ್ಷೇತ್ರ, ಒಂದು ಹಳ್ಳಿ ಇಲ್ಲ. ಅವ್ರು ನಮ್ಮ ಶಾಸಕರು ಮಾಡಿರ್ತಕ್ಕಂಥ ಅದೆಷ್ಟು ಭವನಗಳು ತಂದಿದ್ದಾರೋ, ಅದೆಷ್ಟು ಕಾಲೇಜುಗಳು ತಂದಿದ್ದಾರೋ, ಎಷ್ಟು ಸ್ಕೂಲ್ಗಳು ತಂದಿದ್ದಾರೋ, ಎಷ್ಟು ಭವನಗಳು ಲೆಕ್ಕವಿಲ್ಲನ ಅವ್ರು ಸಾಕಷ್ಟು ಅಭಿವೃದ್ಧಿಗಳನ್ನು ತಂದರೆ, ಅವರು ಇವತ್ತು ಪರಶುರಾಂಪುರ ಭಾಗದಲ್ಲೇ ನಾವು ನೋಡ್ಬೇಕಂದ್ರೆ ಮಲ್ನಾಡಾಗಿದೆ. ಇವತ್ತೇನು ಚೆಕ್ ಡ್ಯಾಮ್ಗಳನ್ನು ಮಾಡಿಸ್ಬಿಟ್ಟು ಇವತ್ತು ಆ ಭಾಗದ ನೀರಾವರಿಯ ಒಂದು ಭಗೀರಥ, ಬರಗಾಲದ ಭಗೀರಥ ಅಂತಲೇ ಅವ್ರು ಬಿರುದನ್ನು ಕೊಟ್ಟಿದ್ದಾರೆ ಈ ಕ್ಷೇತ್ರದ ಜನ. ಅಂಥ ಅಭಿವೃದ್ಧಿಗಳನ್ನು ಇಂಜಿನಿಯರಿಂಗ್ ಕಾಲೇಜ್ ಆಗಿರ್ಬೋದು, GTTC ಆಗಿರ್ಬೋದು, ಡಿಗ್ರಿ ಕಾಲೇಜ್ ಆಗಿರ್ಬೋದು, ಭವನಗಳಾಗಿರ್ಬೋದು, ಯಾವ ಸಮುದಾಯಕ್ಕೆ ಒಂದೊಂದು ಭವನಗಳು, ಅವು ಕೋಟಿಗಟ್ಟಲೆ ಒಂದೊಂದು ಭವನಗಳಿದ್ದಾವೆ. ಯಾದವ್ರ ಭವನ ಆಗಿರ್ಬೋದು, ಕುರುಬ ಭವನ ಆಗಿರ್ಬೋದು, ಜಗಜನ ಭವನ ಆಗಿರ್ಬೋದು, ವಾಲ್ಮೀಕಿ ಭವನ ಆಗಿರ್ಬೋದು, ಆಮೇಲೆ ಬನಜಾರ್ ಭವನ ಆಗಿರ್ಬೋದು, ಎಲ್ಲ ಸಮುದಾಯದವರುಗಳು ಕೂಡ ಕೋಟಿಗಟ್ಟಲೆ ಬೆಲೆ ಬಾಳ್ತಕ್ಕಂಥ ಭವನಗಳನ್ನು ನಿರ್ಮಿಸಿ ಎಲ್ಲ ಜನಗಳ ಒಂದು ಮೆಚ್ಚುಗೆಯ ಒಂದು ನಾಯಕರಾಗಿ ಹೊರಹೊಮ್ಮಿದ್ದಾರೆ. ಆ ಕಾರಣಕ್ಕಾಗಿಯೇ ಅವರು ಅಭಿವೃದ್ಧಿನಲ್ಲಿ ಅಭಿವೃದ್ಧಿ ಹರಿಕಾರ ಅಂತಕ್ಕಂಥ ಬಿರುದು ಪ್ರತಿಯೊಬ್ಬ ಮನೆ ಮಾತು. ರಘುಮೂರ್ತಿಯವರ ಅಭಿವೃದ್ಧಿ ಬಗ್ಗೆ ಆ 52ರಿಂದ 1952ರಿಂದ ಇಲ್ಲಿವರೆಗೂ ಪ್ರತಿನಿಧಿಸಿದಂಥ ಯಾವೊಬ್ಬ ಜನಪ್ರತಿನಿಧಿ ಕೂಡ ಅಭಿವೃದ್ಧಿಯನ್ನು ಮಾಡದಿರ್ತಕ್ಕಂಥದ್ದನ್ನು 3 ಬಾರಿ ಹ್ಯಾಟ್ರಿಕ್ ಆದಮೇಲೆ ಅವರು ಆ ಕ್ಷೇತ್ರದ ಋಣವನ್ನು ತೀರಿಸುವಂಥ ಕೆಲಸವನ್ನು ಮಾಡಿದ್ದಾರೆ ನಮ್ಮ ಶಾಸಕರು. ಆ ಕಾರಣಕ್ಕಾಗಿ ಅವ್ರಿಗೆ ಇನ್ನೂ ಹೆಚ್ಚಿನದಾಗಿ ಕ್ಷೇತ್ರ ಅಭಿವೃದ್ಧಿ ಆಗಬೇಕನ್ನಂಥದ್ದು ಇದ್ದರೆ, ಆ ಜಿಲ್ಲೆನೇ ಅಭಿವೃದ್ಧಿ ಆಗ್ಬೇಕನ್ನಂಥದ್ದಾದರೆ ಅವರಿಗೆ ಒಂದು ಸಚಿವ ಸ್ಥಾನವನ್ನು ಕೊಡಲೇಬೇಕನ್ನಂತಕ್ಕಂಥದ್ದೇ ಈ ಕ್ಷೇತ್ರದ ಜನಗಳ ಒಂದು ಅಭಿಪ್ರಾಯ.
ಕೆ. ವೀರಭದ್ರಯ್ಯ, ಚಳ್ಳಕೆರೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಹಾಗೂ ನಗರಸಭಾ ಸದಸ್ಯರು ಹಾಲಿ.
ರಾಘವೇಂದ್ರ, ನಗರಸಭೆ ಸದಸ್ಯರು, ಚಳ್ಳಕೆರೆ. ನಾವು ಏನು 2013ರಿಂದ ಇಲ್ಲಿ ತನಕ ಮಾನ್ಯ ಟಿ ರಘುಮೂರ್ತಿ, ಮಾನ್ಯ ಶಾಸಕರು ಚಳ್ಳಕೆರೆ, ಇವರು ಚಳ್ಳಕೆರೆ ಕ್ಷೇತ್ರವನ್ನು ಪ್ರತಿನಿಧಿಸಿ ಭಾಳ ಅಭಿವೃದ್ಧಿ ಅಂದರೆ ಅದು ಹೆಸರು ರಘುಮೂರ್ತಿ ಸಾಹೇಬರಿಗೆ ಸೂಟ್ ಆಗುತ್ತೆ ಅನ್ನೋದ್ರೆ ತಪ್ಪಾಗಲಾರ್ದು. ಅಷ್ಟು ಅಭಿವೃದ್ಧಿನ ಮಾಡಿದ್ದಾರೆ. ಈಗ 2018ನೇ ಚುನಾವಣೆಯಲ್ಲಿ ಈ ಜಿಲ್ಲೆಯಲ್ಲಿ ಏಕೈಕ ಶಾಸಕರಾಗಿ ಗೆದ್ದುಬಿಟ್ಟು ಇಡೀ ಕಾಂಗ್ರೆಸ್ ಪಕ್ಷನ ಅಸ್ತಿತ್ವನ ಸಾಹೇಬರು ಒಂದೇ ಉಳಿಸ್ಕೊಂಡಿದ್ದಾರೆ. ಆಮೇಲೆ ಇವರು ಏನು ಈ ಅಭಿವೃದ್ಧಿನ ಬರೀ ತಾಲೂಕು ಜನತೆ ಒಂದೇ ಸೌದಿದೆ. ನಮ್ಮ ಆಸೆ ಇರೋದೇನೆಂದರೆ ಇಡೀ 224 ಕ್ಷೇತ್ರನ ಇವರು ಅಭಿವೃದ್ಧಿ ಕಾರ್ಯಗಳನ್ನ ಮೆಚ್ಚಬೇಕು ಅಂದರೆ, ಅಭಿವೃದ್ಧಿ ಕಾರ್ಯಗಳನ್ನ ಮಾಡಬೇಕು ಅಂದರೆ ಇವರಿಗೆ ಈ ಸತಿ ಸಚಿವ ಸಂಪುಟದಲ್ಲಿ ಇವರಿಗೆ ಸಚಿವ ಸ್ಥಾನ ಕೊಡಲೇಬೇಕು ಅನ್ನೋದು ಚಳ್ಳಕೆರೆ ಎಲ್ಲ ಜನಗಳ ಏನು 2,20,000 ಮತದಾರರಿದ್ದಾರ ಅಷ್ಟೂ ಮತದಾರರು ಪಕ್ಷ ಹೊರತುಪಡಿಸಿ ಅವರಿಗೆ ಸಚಿವ ಸ್ಥಾನ ಸಿಗಲಿ ಅಂತೇಳಿ ನಾವು ಹಾರೈಸ್ತೀವಿ. ಅವರು ಆದಷ್ಟು ಬೇಗ ಸಚಿವ ಸ್ಥಾನ ಸಂಪುಟದಲ್ಲಿ ಸೇರ್ಪಡೆ ಆಗ್ತಾರೆ ಅನ್ನೋದು ಒಂದು ಭಾಳ ನಂಬಿಕೆನೂ ನಮ್ಮಲ್ಲಿದೆ.